ಮತ್ತು ಮುಖ್ಯಮಂತ್ರಿಗಳು ಏನು ತೀರ್ಮಾನ ತಗೊಂಡ್ರು ಅದಕ್ಕೆ ನಾವು ಸ್ವಾಗತ ಮಾಡ್ತೀವಿ. ಡಿ ಸಿ ಸಿ ಬ್ಯಾಂಕ್ ಸಂಬಂಧಪಟ್ಟಿದ್ದೇನು ಕೇಳ್ರಿ. ನಿಮ್ಗೆ ಏನೇ ಡೌಟ್ಸ್ ಇದ್ದರೆ, ಅವ್ರು ಹೇಳಿದ್ರ ಮೇಲೆ ಏನು ಡೌಟ್ಸ್ ಇದ್ದರೆ, ಅದಕ್ಕಿಂತ ಹೆಚ್ಚಿನ ಮಾಹಿತಿ ಬೇಕು ಅಂತ ಕೇಳಿ.
ಅಲ್ಲ, ಇವಾಗ ಡಿ ಸಿ ಸಿ ಬ್ಯಾಂಕ್ ಆಡಳಿತ ಮಂಡಳಿ
ಅಲ್ಲಲ್ಲ, ನಿಮಗೇನಾದರೂ
ಅಲ್ಲ ಸರ್, ಸರ್ ಒಂದ್ ಪ್ರಶ್ನೆ ಇದೆ ಸರ್.
ಈಗ ಅದು ಟ್ವಿಸ್ಟ್ ಆಗೋದು ಬೇಡ, ಡೈವರ್ಟ್ ಆಗೋದು ಬೇಡ ಅಂತ. ಯಾಕೆ ಚಂದ್ರಾರೆಡ್ಡಿ ಕಾಂಗ್ರೆಸ್ ಸೇರ್ಪಡೆ ಆಗಿದ್ದಕ್ಕೆ ಇಲ್ಲಿ ಇದನ್ನ ಲಿಂಕ್ ಮಾಡೋದು ಬೇಡ ಅಂತ ಹೇಳಿದೆ. ಈಗ ಅವ್ರು ಹೇಳಿದ್ದಾರೆ, ಇದಲ್ಲದೆ ಮತ್ತೆ ಏನಾದರೂ ಮಾಹಿತಿ ಬೇಕು ಅಂದರೆ ನೀವು ಹೊರಗೆ ತೆಗಿಯಂಥದಕ್ಕೆ ಏನೋ ಪ್ರಯತ್ನ ಮಾಡಿ ಯಾವುದು ಸಿಗದೇ ಇದ್ದರೆ.
ಇದೆ ಸರ್, ಪ್ರಶ್ನೆ ಇದೆ. ನನ್ನ ಪ್ರಶ್ನೆ ಇದೆ ಸರ್, ಒಂದ್ ಪ್ರಶ್ನೆ ಇದೆ ಸರ್.
ಈಗ ತಾವು ನಾಮಿನಿ ಆಗಿ ಬರ್ತಾ ಇದ್ದೀರಿ ಸರ್, ನಾಮಿನಿ ಆಗಿ ಬರ್ತಾ ಇದ್ದೀರಾ?
ಹಾಂ, ಯಾರು?
D C C bank.
ನಾನು ನಾಮಿನಿಯಾಗಿ ಬರ್ತಿಲ್ಲ.
ಅಲ್ಲ ಸರ್, ಇವಾಗ ಆಡಳಿತ ಮಂಡಳಿ ಸದಸ್ಯರಾಗೋದಕ್ಕೆ ಶಾಸಕರಂತ ಘಟಾನುಘಟಿಗಳು ಬರುವಂತ ಅವಶ್ಯಕತೆ ಇತ್ತು.
ಹಾಂ,
ಯಾಕಂದ್ರೆ ಪಕ್ಷದಲ್ಲಿ ದುಡಿತಾ ಇರುವಂತವ್ರು ಎರಡನೇ ದರ್ಜೆ ನಾಯಕರು ಇರ್ತಾರೆ, ಅವರೆಲ್ಲ ಅವಕಾಶಕ್ಕೆ ಕಾಸು ಕಾಯ್ತಾ ಇರ್ತಾರೆ. ತಾವು ಶಾಸಕರುಗಳೇ ಬಂದ್ಬಿಟ್ರೆ ಅವ್ರಿಗೆ ಅವಕಾಶ ಎಲ್ಲಿರುತ್ತೆ ಅಂತ.
ನನಗೆ ನನಗೆ ಈ ಪ್ರಶ್ನೆ ಅರ್ಥ ಆಗ್ತಿಲ್ಲ. ಕೊತ್ತೂರು ಮಂಜುನಾಥ್ರವರು, ಸುಬ್ಬಾರೆಡ್ಡಿಯವರು ಚುನಾವಣೆಗೆ ಸ್ಪರ್ಧೆ ಮಾಡಿದ ಮೇಲೆ ಈ ಪ್ರಶ್ನೆ ಉದ್ಭವ ಆಗಿದೆ. ಕಳೆದ ಐದು ವರ್ಷಗಳಿಂದನೇ ಕೆ ಜಿ ಎಫ್ ಶಾಸಕರು ನಮ್ಮ ಬೋರ್ಡ್ ಆಫ್ ಡೈರೆಕ್ಟರ್ಸಲ್ಲಿ ಒಬ್ಬರಾಗಿದ್ದರು. ನಾಮಿನಿ ಅಲ್ಲ, ಎಲೆಕ್ಟೆಡ್ ಕೆ ಜಿ ಎಫ್ ಇಂದ.
ನಾಮ್ ನಾಮಿನಿ ಆಗಿ ಬಂದ್ರಲ್ಲ ಮೊದಲು.
ಇಲ್ಲ ಇಲ್ಲ, ಕೆ ಜಿ ಎಫ್ ಕ್ಷೇತ್ರದಿಂದ ಚುನಾಯಿತರಾಗಿ ಬಂದಿದ್ದರು. ಅದಕ್ಕೆ ಮುಂಚಿನ ಅವಧಿ, ಅದರ ಹಿಂದಿನ ಅವಧಿಯಲ್ಲಿ ಅಫೆಕ್ಸ್ ಬ್ಯಾಂಕಿಂದ ಬಂದಿದ್ದರು. ಅಂದರೆ ಎರಡು ಅವಧಿಯಿಂದ ಇದ್ದಾರೆ, ಈಗ ಮೂರನೇ ಅವಧಿಗೆ ಬಂದಿದ್ದಾರೆ. ಹಿಂದಿನ ಎರಡು ಅವಧಿಗೆ ಅವರು ಶಾಸಕರಾಗಿ ಬಂದರೂ ಕೂಡ, ಅಂದರೆ ಒಂದನೇ ಅವಧಿಯಲ್ಲಿ ಅವರು ಶಾಸಕರಾಗಿರಲಿಲ್ಲ. ಎರಡನೇ ಅವಧಿಗೆ ಅವರು ಚುನಾ ಇಲ್ಲಿ D C C bank elect ಆಗಿ ಬಂದಾಗ ಕೆ ಜಿ ಎಫ್ ಇದೆ ಇವತ್ತು ಯಾವ ಕ್ಷೇತ್ರದಿಂದ ಚುನಾಯಿತರಾಗಿ ಬಂದರೆ ಅದೇ ಕ್ಷೇತ್ರದಿಂದ ಬಂದಿದ್ರು. ಅವತ್ತು ಯಾಕೆ ಈ ಪ್ರಶ್ನೆ ಉದ್ಭವ ಆಗಲಿಲ್ವೋ, ಇವತ್ತು ಯಾಕೆ ಕೊತ್ತೂರು ಮಂಜುನಾಥ್ರವರು, ಸುಬ್ಬಾರೆಡ್ಡಿ ಅವರು ಚುನಾವಣೆಗೆ ಸ್ಪರ್ಧೆ ಮಾಡಿದ್ಮೇಲೆ ಈ ಪ್ರಶ್ನೆ ಉದ್ಭವ ಆಗ್ತಿದೆಯೋ ಗೊತ್ತಿಲ್ಲ. ಒಂದು ಅಲ್ಲ, ಒಂದು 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 ನನಗೆ ನನಗಿರಂಥ ಅನುಮಾನ.
ಮೂರು ಶಾಸಕರಿದ್ದಾರೆ
ಎರಡನೇದು, ನಮ್ಮ ಪಕ್ಕದ ಚಿಕ್ಕಬಳ್ಳಾಪುರ ಜಿಲ್ಲೆ, ಇದು ತುಮಕೂರು ಜಿಲ್ಲೆ, ಇವತ್ತು ಕೂಡ ಅಲ್ಲಿ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರು ರಾಜಣ್ಣ ಅವರು, ಅವರು ಎಮ್ ಎಲ್ ಎನೂ ಇದ್ದಾರೆ, ಸಹಕಾರ ಸಚಿವರು ಇದ್ದಾರೆ. Bengaluru D C C bank ಅಧ್ಯಕ್ಷರಾಗಿದ್ದರು ನಮ್ಮ ಕನಕಪುರ ಎಮ್ ಎಲ್ ಸಿ ರವಿಯವರು, ಅವರು ಎಮ್ ಎಲ್ ಸಿ ಆಗಿದ್ದರು. ಅದಾದಮೇಲೆ Chikkamagaluru D C C bank ಅಧ್ಯಕ್ಷರಾಗಿದ್ದರು ಬೆಳ್ಳಿ ಪ್ರಕಾಶ್ ಅಂತ, ಅವರು ಎಮ್ ಎಲ್ ಎ ಇದ್ರು ಮೂಡಿಗೆರೆ, ಅಫೆಕ್ಸ್ ಬ್ಯಾಂಕ್ ಅಧ್ಯಕ್ಷರು. ಈಗ Lakshman Savadi D C C bank member ಇದ್ದಾರೆ, ಅಫೆಕ್ಸ್ ಬ್ಯಾಂಕಲ್ಲಿದ್ದಾರೆ.
ಅದನ್ನು ಹಾಸನ್ ಕೊಡು.
ಆಮೇಲೆ Shivanand Patil D C C ಬ್ಯಾಂಕಲ್ಲಿದ್ದಾರೆ, ಅಫೆಕ್ಸ್ ಬ್ಯಾಂಕಲ್ಲಿದ್ದಾರೆ. D Sudhakar D C C bank ಮಂತ್ರಿ, ಶಿವಾನಂದ್ ಪಾಟೀಲು ಮಂತ್ರಿ, ಡಿ ಸುಧಾಕರ್ ಮಂತ್ರಿ ಚಿತ್ರದುರ್ಗ, ಅವರು ಡಿ ಸಿ ಸಿ ಬ್ಯಾಂಕಲ್ಲಿದ್ದಾರೆ, ಅಫೆಕ್ಸ್ ಬ್ಯಾಂಕಲ್ಲಿದ್ದಾರೆ. ಎಲ್ಲ ಜಿಲ್ಲೆಗಳಲ್ಲಿ, ಬಹುತೇಕ ಜಿಲ್ಲೆಗಳಲ್ಲಿ ಇವತ್ತು
ಹಾಲಪ್ಪಾಚಾರ್ಯ ಸರ್, ಹಾಲಪ್ಪಾಚಾರ್ಯ, ಹಾಲಪ್ಪಾಚಾರ್ಯ.
ಅಲಪಾಚಾರ್ ಅಲ್ಲ, ಈಗ ಬಹುತೇಕ ಜಿಲ್ಲೆಗಳಲ್ಲಿ ಸಹಕಾರ ಕ್ಷೇತ್ರದಲ್ಲಿ ಆ ಡಿ ಸಿ ಸಿ ಬ್ಯಾಂಕ್ ಇರ್ಬೋದು ಅಥವಾ ಹಾಲು ಒಕ್ಕೂಟ ಇರ್ಬೋದು. ಇವತ್ತು ಎಚ್ ಡಿ ರೇವಣ್ಣವರು ಹಾಸನ ಹಾಲು ಒಕ್ಕೂಟದಲ್ಲಿ ಇದ್ದಾರೆ, ಕೆ ಎಮ್ ಎಫ್ ಅಲ್ಲಿ ಇದ್ದಾರೆ, ಬಾಲಚಂದ್ರ ಜಾರಕಿಹೊಳಿ ಇದ್ದಾರೆ, ಭೀಮಾ ನಾಯ್ಕ ಇದ್ದಾರೆ. ಈ ಥರ ಎಲ್ಲ ಸಹಕಾರ ಕ್ಷೇತ್ರಗಳಲ್ಲಿ, ಅದು ಜಿಲ್ಲಾ ಮಟ್ಟದಲ್ಲಿ ಇರ್ಬೋದು, ರಾಜ್ಯ ಮಟ್ಟದಲ್ಲಿ ಇರ್ಬೋದು, ಶಾಸಕರಿದ್ದಾರೆ. ಬಟ್ ಯಾಕೆ ಕೊತ್ತೂರು ಮಂಜುನಾಥ್ ಅವರು, ಸುಬ್ಬಾರೆಡ್ಡಿ ಅವರು ಕಂಟೆಸ್ಟ್ ಮಾಡಿದಾಗ ಮಾತ್ರ ಇದು ಉದ್ಭವ ಆಯಿತು, ನನಗೆ ಅರ್ಥ ಆಗ್ತಿಲ್ಲ. ಅದಕ್ಕೆ ನೀವು ಹೇಳ್ಬೇಕು.
ಕೋಲಾರದಲ್ಲಿ ತಪ್ಪು ಅಂತಲ್ಲ, ನಮ್ ಪ್ರಶ್ನೆ ಸರ್.
ತಪ್ಪೇನಿಲ್ವಲ್ಲ, ಕೋಲಾರದಲ್ಲಿ ಹೊಸದಲ್ಲ ಸರ್, ನಾನು ಹೇಳಿದ್ನಲ್ಲ ಎರಡು ಅವಧಿಯಿಂದ ಇದ್ರು ಅಂತ.
ಅಲ್ಲ ಸರ್, ಸರ್ ನಿಮಗೆ ಗೊತ್ತಿದೆಯೋ ಇಲ್ಲೋ ಎಲ್ಲ ಹೇಳ್ತೀನಿ ಕೇಳಿ. ನಾರಾಯಣಗೌಡರು ಅಂತ ಬಂಗಾರಪೇಟೆ ಶಾಸಕರಾಗಿದ್ದರು, ಅವರು ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರಾಗಿದ್ದರು. ಬೈರೇಗೌಡರು ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಾಗಿದ್ದರು. ವೆಂಕಟಗಿರಿಯಪ್ಪನವರು ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಾಗಿದ್ದರು. ಕೆ ಸಿ ರೆಡ್ಡಿ ಅವರು ಪ್ರಪ್ರಥಮ ಮುಖ್ಯಮಂತ್ರಿ, ಕೋಲಾರ ಪಿ ಎಲ್ ಡಿ ಬ್ಯಾಂಕ್ ಪ್ರಥಮ ಅಧ್ಯಕ್ಷರು ಅಲ್ವೇನಣ್ಣ?
ಹೌದು.
ಈ ಥರ ಎಲ್ಲ ಇದೆ, ತಿಳ್ಕೊಳ್ಳಿ.
Jayam Reddy Mulbagal P L D bank.
ಈಗ ಅದು ಮತ್ತಿನ್ನೇನಿದೆ ಕೇಳ್ರಿ.
ಸರ್, ಈಗ ಬ್ಯಾಲಳ್ಳಿ ಗೋವಿಂದಗೌಡರು ಕಾಂಗ್ರೆಸ್ ಅಲ್ಲ ಅಂತ ಅವ್ರು ಹೇಳ್ತೀರಾ, ಆದ್ರೆ ಅವ್ರ ವಿರುದ್ಧ ತನಿಖೆನೇ ಆಗ್ತಾ ಇಲ್ಲ ಅಂತ ಈಗ ತಮ್ಮ ಪ್ರಭಾವ
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
Work ಆಗ್ತಾ ಇಲ್ಲ.
ಸರ್, ಈಗ ಕದ್ದು ಮುಚ್ಚಿ ಮಾತಾಡೋದು ಬೇಡ. ಇವತ್ತು ಅಲ್ಲಿ ಪೆಂಡಾಲ್ ಹಾಕಿದ್ರು, ಅಲ್ಲಿ ಕ್ಯಾಂಡಿಡೇಟ್ಸ್ದು ಒಂದು ಫ್ಲೆಕ್ಸ್ ಹಾಕಿದ್ರು. ಆ ಕಡೆ ಪೆಂಡಾಲಲ್ಲೂ ಹಾಕಿದ್ರು, ಈ ಕಡೆ ಲೆಫ್ಟಲ್ಲೂ ಹಾಕಿದ್ರು. ಆ ಕ್ಯಾಂಡಿಡೇಟ್ಸ್ ಲಿಸ್ಟನ್ನು ನಿಮಗೆ ನಿಮಗೆಲ್ಲ ನಿಮ್ಮ ಹತ್ರನೂ ಮಾಹಿತಿ ಇರುತ್ತೆ, ನನ್ನ ಹತ್ರನೂ ಮಾಹಿತಿ ಇದೆ. ಅದರಲ್ಲಿ ಗೋವಿಂದಗೌಡರ ಹೆಸರು ಇತ್ತು. ಉಳಿದಂಥ ಎಲ್ಲ ಕ್ಯಾಂಡಿಡೇಟ್ಸು ಕೂಡ ಅಲ್ಲಿ ಜೆ ಡಿ ಎಸ್ ಕ್ಯಾಂಡಿಡೇಟ್ಸ್ ಇದ್ದಿದ್ದು. ಚಿಂತಾಮಣಿಯ ಚಂದ್ರಾರೆಡ್ಡಿ, ಆಮೇಲೆ ಬಂಗ ಇದು ಯಾವುದು ಇದು ನಮ್ಮ ಮುಳುಬಾಗಲ್ ಕ್ಯಾಂಡಿಡೇಟು, ಆಮೇಲೆ ಗೋವಿಂದಗೌಡ, ಈ ಥರ ಎಲ್ಲ ಕ್ಯಾಂಡಿಡೇಟ್ಸ್ ಇದ್ರು. ಜನತಾದಳದವ್ರ ಜೊತೆಗೆ ಅವ್ರ ಬ್ಯಾನರ್ ಇತ್ತು. ಅದಕ್ಕೆ ನೀವು ಕೇಳಬೇಕು ಅವ್ರು ಯಾವ ಪಾರ್ಟಿ ಅಂತ.
ಅಲ್ಲ ಸರ್, ಒಂದು ಪಾರ್ಟಿ ಇಲ್ಲ ಅಂತ ನೀವು ಹೇಳ್ತೀರಾ, ಬಟ್ ಅವ್ರು ನಿಮಗಿಂತ ಈಗ ತನಿಖೆನಲ್ಲಿ ಅವರು ತನಿಖೆನೇ ಆಗ್ತಾ ಇಲ್ಲ ಅವ್ರ ವಿರುದ್ಧ. ನಿಮ್ಮ ಸರ್ಕಾರ ಇದೆ, ನಿಮ್ಮ
ಅಲ್ಲ, ನಮ್ಮ ಸರ್ಕಾರ ಇರಲಿ, ಯಾರ ಸರ್ಕಾರ ಇರಲಿ, ತನಿಖಾ ಸಂಸ್ಥೆ ಅದು ಸ್ವಾತಂತ್ರ್ಯ ಸಂಸ್ಥೆ, ಅದು ಅಟಾನಮಸ್ ಬಾಡಿ.
ಸಾರ್ವಜನಿಕವಾಗಿ ಚರ್ಚೆ ಆಗ್ತಾ ಇರೋದು ಕಾಂಗ್ರೆಸ್ ಅಲ್ಲಿ ಓಲ್ಡ್ ಇದೆ ಬ್ಯಾಲಳ್ಳಿ ಗೋವಿಂದಗೌಡರಿಗೆ ಅಂತ ಒಂದು ಚರ್ಚೆ.
ಅಲ್ಲಲ್ಲ, ಹೇಳೋದು ದಯಮಾಡಿ ಕೇಳಿ. ಅಲ್ಲಲ್ಲ, ಹೇಳೋದು ಕೇಳಿ. ಒಂದು ತನಿಖಾ ಸಂಸ್ಥೆ ಅದು ಸ್ವತಂತ್ರವಾಗಿ ಕೆಲಸ ನಿರ್ವಹಿಸ್ತದೆ. ಈಗ ಅದರಲ್ಲಿ ಸರ್ ಅವ್ರು ಯಾವುದೇ ಪಕ್ಷದವರಿರಲಿ, ಯಾರಾದರೂ ದೂರು ಕೊಟ್ಟಾಗ ತಳಗವಾರ ಪ್ರತಾಪ್ ಅಂತೇಳಿ, ಚಿಂತಾಮಣಿ ತಾಲೂಕು ತಳಗವಾರ ಪ್ರತಾಪ್ ಅಂತೇಳಿ ಬಿ ಜೆ ಪಿ ಮುಖಂಡರು, ಅವ್ರ ದೂರಿನ ಮೇಲೆ ಎಫ್ ಐ ಆರ್ ಆಗಿ ಬಂದಿರೋಂಥದ್ದು. ಬ್ಯಾಲಳ್ಳಿ ಗೋವಿಂದಗೌಡರು ಕಾಂಗ್ರೆಸ್ ಅಲ್ಲ ಅಂತೇಳಿ ನನ್ನೆ ಮೊನ್ನೆ ನಾನು ಓಂಕಾರ ಮೂರ್ತಿಯವ್ರು ಕೇಳಿದಾಗ ಹೇಳಿದ್ದೆ. ಅವ್ರ ಪತ್ರಿಕೆಗಳಲ್ಲಿ ಭಾಳ ಸ್ಪಷ್ಟವಾಗಿ ಬಂದಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಅವರನ್ನು ಕಾಂಗ್ರೆಸ್ಸಿಗೆ ಸೇರಿಸ್ಕೊಂಡಿದ್ದು ನಿಜ. ಅವತ್ತು ನಾನು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿದ್ದೆ. ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷ ಚುನಾವಣೆ ದಿವಸ ಇದೇ ಬ್ಯಾಟಣ್ಣವರೇ ಅದಕ್ಕೆ ಸಾಕ್ಷಿ, ಅವರ ಮುಖಂಡತ್ವದಲ್ಲೇ ಅವರನ್ನು ಸೇರಿಸ್ಕೊಂಡಿದ್ದ ಅವತ್ತು. ಅದಾದಮೇಲೆ ಇಲ್ಲಿವರೆಗೂ ಕೂಡ ಅವ್ರು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸ್ಕೊಂಡಿದ್ದಾದಮೇಲೆ ಡಿ ಸಿ ಸಿ ಬ್ಯಾಂಕ್ ಪಕ್ಕದಲ್ಲೇ ಕಾಂಗ್ರೆಸ್ ಆಫೀಸ್ ಇದೆ. ಸುಮಾರು ಹತ್ತು ವರ್ಷಗಳಿಂದ ನೂರಾರು ಸಭೆಗಳಾಗಿದ್ದಾವೆ, ನೂರಾರು ಸಭೆಗಳಾಗಿದ್ದಾವೆ, ಜಿಲ್ಲಾ ಮಟ್ಟದ ಸಭೆಗಳಾಗಿದ್ದಾವೆ, ರಾಜ್ಯ ಮಟ್ಟದ ನಾಯಕರುಗಳು ಬಂದಿದ್ದಾರೆ, ಮತ್ತು ಕೇಂದ್ರದ ನಾಯಕರು ಕೂಡ ಕಾಂಗ್ರೆಸ್ ಆಫೀಸ್ ಬಂದೋಗಿದ್ದಾರೆ. ಒಂದೇ ಒಂದು ದಿವಸ ಕಾಂಗ್ರೆಸ್ ಆಫೀಸ್ ಬಂದಿಲ್ಲ.
ಒಂದು ದಿವಸ ಕಾಂಗ್ರೆಸ್ ಆಫೀಸ್ ಬಂದಿಲ್ಲ. ಅವರು ಸದಸ್ಯತ್ವವನ್ನು ತೆಗೆದುಕೊಂಡಿರಲಿಲ್ಲ ಸದಸ್ಯತ್ವವನ್ನು ತೆಗೆದುಕೊಂಡಿಲ್ಲ. ಎರಡು ಸಾವಿರದ ಇಪ್ಪತ್ತರಲ್ಲಿ ನಾವು ಎಮ್ ಎಲ್ ಸಿ ಚುನಾವಣೆಗೆ ನಿಂತಾಗ ಅವರು ನಾನಿಬ್ಬರು ಆಕಾಂಕ್ಷಿಗಳಾಗಿದ್ವಿ. ಆವತ್ತು ಆ ಸ ಅರ್ಜಿ ಹಾಕಬೇಕಾದ್ರೆ ಕಾಂಗ್ರೆಸ್ನ ಮೆಂಬರ್ಶಿಪ್ ಇರಬೇಕಿತ್ತು. ಆವತ್ತು ಅವ್ರಿಗೆ ಇದೇ ವೆಂಕಟಪತಿ ಅವ್ರನ್ನ ಕರ್ಕೊಂಡು ಒಂದು ಬುಕ್ ತರಿಸ್ಕೊಂಡು, ಏನು ಮೆಂಬರ್ಶಿಪ್ ಬುಕ್ ತರಿಸ್ಕೊಂಡು ಅವತ್ತು ಸದಸ್ಯತ್ವ ಕೊಟ್ವಿ. ಅದಾದ್ಮೇಲಾದರೂ ಕೂಡ ಅವರು ಕಾಂಗ್ರೆಸ್ನ ಸದಸ್ಯತ್ವ ಆದ್ಮೇಲೆ ಕೂಡ ಕಾಂಗ್ರೆಸ್ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಿಲ್ಲ. ಇನ್ನು ಉಳ್ದಂಗೆ ನೀವು ಹೇಳ್ಬೇಕು ಏನಾದ್ರು ಇದ್ರೆ.
ಸರ್, ಸದಸ್ಯತ್ವ ಕೊಟ್ಟಿದ್ರಲ್ಲ ಸರ್,
ಸಿದ್ದರಾಮಯ್ಯ ಕಾರ್ಯಕ್ರಮದಲ್ಲಿ ವೇದಿಕೆ ವೇದಿಕೆ ಹಂಚ್ಕೊಂಡಿದ್ರಲ್ಲ ಸರ್,
ಎಲ್ಲಿ?
ಸರ್
ಸಿದ್ದರಾಮಯ್ಯನವ್ರ ಕಾರ್ಯಕ್ರಮದಲ್ಲಿ ವೇದಿಕೆ ಹಂಚ್ಕೊಂಡಿದ್ರು.
ಇಲ್ಲ ಇಲ್ಲ, ಸಿದ್ದರಾಮಯ್ಯ ಸಾಹೇಬರು ಸಿದ್ದರಾಮಯ್ಯ ಸಾಹೇಬರು ಇಲ್ಲ ಅಲ್ಲಲ್ಲ
ಅಲ್ಲ, ಸದಸ್ಯತ್ವ ಕೊಟ್ಟಿದ್ರಲ್ಲ ಸರ್, ಸದಸ್ಯತ್ವ ಕೊಟ್ಟ ಮೇಲೆ ಸದಸ್ಯತ್ವ ಇಲ್ಲದೆ ಹೋದಾಗ
ವೇಮಗಲ್ ವೇಮಗಲ್
ಸಿದ್ದರಾಮಯ್ಯ ಸಿದ್ದರಾಮಯ್ಯ ಸಾಹೇಬ್ರು ಹೇಳ್ತೀನಿ ಕೇಳಿ. ಸಿದ್ದರಾಮಯ್ಯ ಸಾಹೇಬರು ಕೋಲಾರದಲ್ಲಿ ಸ್ಪರ್ಧೆ ಮಾಡಬೇಕು ಅಂತ ಸುಮಾರು ಐದಾರು ಬಾರಿ ಕೋಲಾರಕ್ಕೆ ಬಂದಿದ್ರು. ಎಲ್ಲಿ ಕೂಡ ಕಾಂಗ್ರೆಸ್ನ ಸಭೆಗಳಲ್ಲಿ ಬಂದು ಅವರು ವೇದಿಕೆ ಹಂಚ್ಕೊಳ್ಳಿಲ್ಲ. ಇದೇ ಆರಾಧ್ಯ ಗ್ರ್ಯಾಂಡಲ್ಲಿ ಸಭೆ ಆಯಿತು, ಅದಾದಮೇಲೆ ಜೂನಿಯರ್ ಕಾಲೇಜ್ ಪಕ್ಕದಲ್ಲಿ ಗ್ರೌಂಡಲ್ಲಿ ಒಂದು ಸಭೆ ಆಯಿತು, ಅದಾದಮೇಲೆ ವೇಮ್ಗಲ್ನಲ್ಲಿ ಮಹಿಳಾ ಸಮಾವೇಶ ಆಯಿತು. ಮಹಿಳಾ ಸಮಾವೇಶದಲ್ಲಿ ಕೂಡ ಅವ್ರು ವೇದಿಕೆ ಮೇಲೆ ಬರಲಿಲ್ಲ. ಎಲ್ಲೋ ಮಹಿಳೆಯರಲ್ಲಿ ಎಲ್ಲೋ ಕೊನೆಯಲ್ಲಿದ್ದರು. ನಾನೇನೆ ಅವ್ರನ್ನ ಪದೇ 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 ಕೂಡ ಆಹ್ವಾನಿಸಿದ್ದೆ, ಅವರು ವೇದಿಕೆಗೆ ಬರಲಿಲ್ಲ.
ಸರ್, ನಿಮ್ಮ ಚುನಾವಣೆ ನಿಮ್ಮ ಚುನಾವಣೆ ಜೊತೆಗಿದ್ರಲ್ಲ ಸರ್, ನಿಮ್ಮ ಚುನಾವಣೆ ಎಲ್ಲಾದ್ರೂ ಜೊತೆಗಿದ್ರು, ನಿಮ್ಮ ಜೊತೆಗೆ ಮಾಡಿದ್ರೆ ಹೇಗೆ ಸರ್?
ಸರ್
ನಿಮ್ಮ ನಿಮ್ಮ ಪರವಾಗಿ
ಈಗ ಆಗಿ ಮೂರು ವರ್ಷ ನಾಲ್ಕು ತಿಂಗಳಾಗಿದೆ. ಈಗ ಆ ದಿನ ಬೇಡ, ಈ ಡಿ ಸಿ ಸಿ ಬ್ಯಾಂಕ್ ಕೇಳಪ್ಪ.
ಸರ್ ಸರ್ ಅಂದ್ರೆ ಈಗ ನೀವೇ ಹೇಳಿ, ಎರಡ್ ಸಾವಿರದ ಹದಿನೆಂಟರಲ್ಲಿ ಅವ್ರಿಗೆ ಸದಸ್ಯತ್ವ ಕೊಟ್ಟಿದ್ರಿ ಅಂತ
ಅಲ್ಲ.
ಹದಿನೆಂಟರಲ್ಲಿ ಇಪ್ಪತ್ತರಲ್ಲಿ
ಆಕಾಂಕ್ಷೆ ಆಕಾಂಕ್ಷೆ ಆಗಿದ್ದಾಗ, ಅದಾದ್ಮೇಲೆ ಅವ್ರು ಇವಾಗ ನಮ್ಮ ಶಾಸಕರು ಹೇಳ್ತಾ ಇದ್ದಾರೆ, ಇಲ್ಲ ಅವ್ರು ಯಾವ ಪಾರ್ಟಿ ಅಂತ ನಮ್ಗೆ ಗೊತ್ತಿಲ್ಲ ಅಂತ ಹೇಳಿ.
ಅಲ್ಲ, ಕೋಪ ಯಾವಾಗ ಮಾಡ್ತಾರೆ?
ಎಲೆಕ್ಷನ್ ಟೈಮ್ ಅವರು ತಿರ್ಗಾ ವಾಪಸ್ ಸೇರಿಸ್ಕೊಂಡಿದ್ರು ಬಂಗಾರಪೇಟೆ.
ಪಕ್ಷದ ಅಧ್ಯಕ್ಷರು, ಕೆ ಪಿ ಸಿ ಸಿ ಅಧ್ಯಕ್ಷರು ಮತ್ತು ಮುಖ್ಯಮಂತ್ರಿಗಳು ಏನು ತೀರ್ಮಾನ ತಗೊಂಡ್ರು ಅದಕ್ಕೆ ನಾವು ಸ್ವಾಗತ ಮಾಡ್ತೀವಿ. ಡಿ ಸಿ ಸಿ ಬ್ಯಾಂಕ್ ಸಂಬಂಧಪಟ್ಟಿದ್ದೇನು ಕೇಳ್ರಿ. ನಿಮ್ಗೆ ಏನೇ ಡೌಟ್ಸ್ ಇದ್ರೆ, ಅವ್ರು ಹೇಳಿದ್ರ ಮೇಲೆ ಏನು ಡೌಟ್ಸ್ ಇದ್ರೆ ಅದಕ್ಕಿಂತ ಹೆಚ್ಚಿನ ಮಾಹಿತಿ ಬೇಕು ಅಂತ ಕೇಳಿ.
ಇಲ್ಲ, ಇವಾಗ ಡಿ ಸಿ ಸಿ ಬ್ಯಾಂಕ್ ಆಡಳಿತ ಮಂಡಳಿ
ಅಲ್ಲಲ್ಲ, ನಿಮಗೆ ಏನಾದರೂ
ಅಲ್ಲ ಸರ್, ಸರ್ ಒಂದ್ ಪ್ರಶ್ನೆ ಇದೆ ಸರ್,
ಈಗ ಅದು ಟ್ವಿಸ್ಟ್ ಆಗೋದು ಬೇಡ, ಡೈವರ್ಟ್ ಆಗೋದು ಬೇಡ ಅಂತ ಹೇಳಿ ಚಂದ್ರಾರೆಡ್ಡಿ ಕಾಂಗ್ರೆಸ್ ಸೇರ್ಪಡೆ ಆಗಿದ್ದಕ್ಕೆ ಇಲ್ಲಿ ಇದನ್ನ ಲಿಂಕ್ ಮಾಡೋದು ಬೇಡ ಅಂತ ಹೇಳಿದೆ. ಈಗ ಅವ್ರು ಹೇಳಿದ್ದಾರೆ, ಇದಲ್ಲದೆ ಮತ್ತೆ ಏನಾದರೂ ಮಾಹಿತಿ ಬೇಕು ಅಂದರೆ ನೀವು ಹೊರಗೆ ತೆಗಿಯಂಥದಕ್ಕೆ ಏನೋ ಪ್ರಯತ್ನ ಮಾಡಿ ಯಾವುದು ಸಿಗದೇ ಇದ್ರೆ.
ಇದೆ ಸರ್, ಪ್ರಶ್ನೆ ಇದೆ ಸರ್, ಪ್ರಶ್ನೆ ಇದೆ ಸರ್, ಒಂದ್ ಪ್ರಶ್ನೆ ಇದೆ ಸರ್.
ಈಗ ತಾವು ನಾಮಿನಿ ಯಾಕೆ ಬರ್ತಾ ಇದ್ದೀರಿ?
ಹಾಂ, ಯಾರು?
ನಾಮಿನಿ ಯಾಕೆ ಬರ್ತಾ ಇದ್ದೀರಿ? D C C D C C bank.
ನಾನು ನಾಮಿನಿಯಾಗಿ ಬರ್ತೀನಿ.
ಅಲ್ಲ ಸರ್, ಇವಾಗ ಆಡಳಿತ ಮಂಡಳಿ ಸದಸ್ಯರಾಗೋದಕ್ಕೆ ಶಾಸಕರಂತ ಘಟಾನುಘಟಿಗಳು ಬರುವಂತ ಅವಶ್ಯಕತೆ ಇತ್ತು.
ಹಾಂ,
ಯಾಕಂದ್ರೆ ಪಕ್ಷದಲ್ಲಿ ದುಡಿತಾ ಇರುವಂತವ್ರು ಎರಡನೇ ದರ್ಜೆ ನಾಯಕರು ಇರ್ತಾರೆ, ಅವರೆಲ್ಲ ಅವಕಾಶಕ್ಕೆ ಕಾಸು ಕಾಯ್ತಾ ಇರ್ತಾರೆ. ತಾವು ಶಾಸಕರುಗಳೇ ಬಂದ್ಬಿಟ್ರೆ ಅವ್ರಿಗೆ ಅವಕಾಶ ಎಲ್ಲಿರುತ್ತೆ ಅಂತ.
ನನಗೆ ನನಗೆ ಈ ಪ್ರಶ್ನೆ ಅರ್ಥ ಆಗ್ತಿಲ್ಲ. ಕೊತ್ತೂರು ಮಂಜುನಾಥ್ರವರು, ಸುಬ್ಬಾರೆಡ್ಡಿಯವರು ಚುನಾವಣೆಗೆ ಸ್ಪರ್ಧೆ ಮಾಡಿದ್ಮೇಲೆ ಈ ಪ್ರಶ್ನೆ ಉದ್ಭವ ಆಗಿದೆ. ಕಳೆದ ಐದು ವರ್ಷಗಳಿಂದನೇ ಕೆ ಜಿ ಎಫ್ ಶಾಸಕರು ನಮ್ಮ ಬೋರ್ಡ್ ಆಫ್ ಡೈರೆಕ್ಟರ್ಸಲ್ಲಿ ಒಬ್ಬರಾಗಿದ್ದರು.
ನಾಮಿನಿ ಅಲ್ಲ, ಎಲೆಕ್ಟೆಡ್ ಕೆ ಜಿ ಎಫ್ ಇಂದ.
ನಾಮ್ ನಾಮಿನಿ ಆಗಿ ಬಂದ್ರಲ್ಲ ಮೊದಲು.
ಇಲ್ಲ ಇಲ್ಲ, ಕೆ ಜಿ ಎಫ್ ಕ್ಷೇತ್ರದಿಂದ ಚುನಾಯಿತರಾಗಿ ಬಂದಿದ್ರು. ಅದಕ್ಕೆ ಮುಂಚಿನ ಅವಧಿ, ಅದರ ಹಿಂದಿನ ಅವಧಿಯಲ್ಲಿ ಅಫೆಕ್ಸ್ ಬ್ಯಾಂಕಿಂದ ಬಂದಿದ್ರು. ಅಂದರೆ ಎರಡು ಅವಧಿಯಿಂದ ಇದ್ದಾರೆ, ಈಗ ಮೂರನೇ ಅವಧಿಗೆ ಬಂದಿದ್ದಾರೆ. ಹಿಂದಿನ ಎರಡು ಅವಧಿಗೆ ಅವರು ಶಾಸಕರಾಗಿ ಬಂದರೂ ಕೂಡ, ಅಂದರೆ ಒಂದನೇ ಅವಧಿಯಲ್ಲಿ ಅವರು ಶಾಸಕರಾಗಿರಲಿಲ್ಲ. ಎರಡನೇ ಅವಧಿಗೆ ಅವರು ಚುನಾ ಇಲ್ಲಿ D C C bank elect ಆಗಿ ಬಂದಾಗ ಕೆ ಜಿ ಎಫ್ ಇದೆ ಇವತ್ತು ಯಾವ ಕ್ಷೇತ್ರದಿಂದ ಚುನಾಯಿತರಾಗಿ ಬಂದರು ಅದೇ ಕ್ಷೇತ್ರದಿಂದ ಬಂದಿದ್ರು. ಅವತ್ತು ಯಾಕೆ ಈ ಪ್ರಶ್ನೆ ಉದ್ಭವ ಆಗಲಿಲ್ವೋ, ಇವತ್ತು ಯಾಕೆ ಕೊತ್ತೂರು ಮಂಜುನಾಥ್ರವರು ಸುಬ್ಬಾರೆಡ್ಡಿ ಅವರು ಚುನಾವಣೆಗೆ ಸ್ಪರ್ಧೆ ಮಾಡಿದ್ಮೇಲೆ ಈ ಪ್ರಶ್ನೆ ಉದ್ಭವ ಆಗ್ತಿದೆಯೋ ಗೊತ್ತಿಲ್ಲ. ಒಂದು ಅಲ್ಲ, ಒಂದು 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 ನನಗೆ ನನಗಿರಂತ ಅನುಮಾನ.
ಮೂರು ಶಾಸಕರಿದ್ದಾರೆ.
ಎರಡನೇದು, ನಮ್ಮ ಪಕ್ಕದ ಚಿಕ್ಕಬಳ್ಳಾಪುರ ಜಿಲ್ಲೆ, ಇದು ತುಮಕೂರು ಜಿಲ್ಲೆ, ಇವತ್ತು ಕೂಡ ಅಲ್ಲಿ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರು ರಾಜಣ್ಣ ಅವರು, ಅವರು ಎಮ್ ಎಲ್ ಎನೂ ಇದ್ದಾರೆ, ಸಹಕಾರ ಸಚಿವರು ಇದ್ದಾರೆ. Bengaluru D C C bank ಅಧ್ಯಕ್ಷರಾಗಿದ್ದರು ನಮ್ಮ ಕನಕಪುರ ಎಮ್ ಎಲ್ ಸಿ ರವಿ ಅವರು, ಅವರು ಎಮ್ ಎಲ್ ಸಿ ಆಗಿದ್ರು. ಅದಾದಮೇಲೆ Chikkamagaluru D C C bank ಅಧ್ಯಕ್ಷರಾಗಿದ್ದರು ಬೆಳ್ಳಿ ಪ್ರಕಾಶ್ ಅಂತ, ಅವರು ಎಮ್ ಎಲ್ ಎ ಇದ್ರು ಮೂಡಿಗೆರೆ, ಅಫೆಕ್ಸ್ ಬ್ಯಾಂಕ್ ಅಧ್ಯಕ್ಷರು. ಈಗ Lakshman Savadi D C C bank member ಇದ್ದಾರೆ, ಅಫೆಕ್ಸ್ ಬ್ಯಾಂಕಲ್ಲಿ ಇದ್ದಾರೆ.
ಹಾಸನ್ ಕೂಡ.
ಆಮೇಲೆ Shivanand Patil D C C ಬ್ಯಾಂಕಲ್ಲಿ ಇದ್ದಾರೆ, ಅಫೆಕ್ಸ್ ಬ್ಯಾಂಕಲ್ಲಿ ಇದ್ದಾರೆ. D Sudhakar D C C bank ಮಂತ್ರಿ, ಶಿವಾನಂದ್ ಪಾಟೀಲ್ ಮಂತ್ರಿ, ಡಿ ಸುಧಾಕರ್ ಮಂತ್ರಿ ಚಿತ್ರದುರ್ಗ, ಅವರು ಡಿ ಸಿ ಸಿ ಬ್ಯಾಂಕಲ್ಲಿ ಇದ್ದಾರೆ, ಅಫೆಕ್ಸ್ ಬ್ಯಾಂಕಲ್ಲಿ ಇದ್ದಾರೆ. ಎಲ್ಲ ಜಿಲ್ಲೆಗಳಲ್ಲಿ, ಬಹುತೇಕ ಜಿಲ್ಲೆಗಳಲ್ಲಿ ಇವತ್ತು
ಹಾಲಪ್ಪಾಚಾರ್ಯ ಇದ್ದಾರೆ, ಹಾಲಪ್ಪಾಚಾರ್ಯ.
ಅಲಪಾಚಾರ್ ಅಲ್ಲ, ಈಗ ಬಹುತೇಕ ಜಿಲ್ಲೆಗಳಲ್ಲಿ ಸಹಕಾರ ಕ್ಷೇತ್ರದಲ್ಲಿ ಡಿ ಸಿ ಸಿ ಬ್ಯಾಂಕ್ ಇರ್ಬೋದು ಅಥವಾ ಹಾಲು ಒಕ್ಕೂಟ ಇರ್ಬೋದು. ಇವತ್ತು ಎಚ್ ಡಿ ರೇವಣ್ಣವರು ಹಾಸನ ಹಾಲು ಒಕ್ಕೂಟದಲ್ಲಿ ಇದ್ದಾರೆ, ಕೆ ಎಂ ಎಫ್ ಅಲ್ಲಿ ಇದ್ದಾರೆ, ಬಾಲಚಂದ್ರ ಜಾರಕಿಹೊಳಿ ಇದ್ದಾರೆ, ಭೀಮಾ ನಾಯ್ಕ ಇದ್ದಾರೆ. ಈ ತರ ಎಲ್ಲಾ ಸಹಕಾರ ಕ್ಷೇತ್ರಗಳಲ್ಲಿ, ಅದು ಜಿಲ್ಲಾ ಮಟ್ಟದಲ್ಲಿ ಇರ್ಬೋದು, ರಾಜ್ಯ ಮಟ್ಟದಲ್ಲಿ ಇರ್ಬೋದು, ಶಾಸಕರಿದ್ದಾರೆ. ಬಟ್ ಯಾಕೆ ಕೊತ್ತೂರು ಮಂಜುನಾಥ್ ಅವರು, ಸುಬ್ಬಾರೆಡ್ಡಿ ಅವರು ಕಂಟೆಸ್ಟ್ ಮಾಡಿದಾಗ ಮಾತ್ರ ಇದು ಉದ್ಭವ ಆಯ್ತು, ನನಗೆ ಅರ್ಥ ಆಗ್ತಿಲ್ಲ. ಅದಕ್ಕೆ ನೀವು ಹೇಳ್ಬೇಕು.
ಕೋಲಾರದಲ್ಲಿ ತಪ್ಪು ಅಂತಲ್ಲ, ನಮ್ಮ ಪ್ರಶ್ನೆ ಸರ್.
ತಪ್ಪೇನಿಲ್ವಲ್ಲ, ಕೋಲಾರದಲ್ಲಿ ಹೊಸದಲ್ಲ ಸರ್, ನಾನು ಹೇಳಿದ್ನಲ್ಲ ಎರಡು ಅವಧಿಯಿಂದ ಇದ್ರು ಅಂತ. ಅಲ್ಲ ಸರ್, ಸರ್ ನಿಮಗೆ ಗೊತ್ತಿದೆಯೋ ಇಲ್ಲೋ ಎಲ್ಲ ಹೇಳ್ತೀನಿ ಕೇಳಿ. ನಾರಾಯಣಗೌಡರು ಅಂತ ಬಂಗಾರಪೇಟೆ ಶಾಸಕರಾಗಿದ್ದರು, ಅವರು ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರಾಗಿದ್ದರು. ಬೈರೇಗೌಡರು ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಾಗಿದ್ದರು. ವೆಂಕಟಗಿರಿಯಪ್ಪನವರು ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಾಗಿದ್ದರು. ಕೆ ಸಿ ರೆಡ್ಡಿ ಅವರು ಪ್ರಪ್ರಥಮ ಮುಖ್ಯಮಂತ್ರಿ, Kolar P L D bank ಪ್ರಥಮ ಅಧ್ಯಕ್ಷರು ಅಲ್ವೇನಣ್ಣ?
ಹೌದು, Jayam Reddy Mulbagal P L D bank.
ಈ ಥರ ಎಲ್ಲ ಇದೆ, ತಿಳ್ಕೊಳ್ಳಿ. ಈಗ ಅದು ಮತ್ತಿನ್ನೇನಿದೆ ಕೇಳಿ
ಈಗ ವ್ಯಾಲಳಿ ಗೋವಿಂದಗೌಡರು ಕಾಂಗ್ರೆಸ್ ಅಲ್ಲ ಅಂತ ಅವ್ರು ಹೇಳ್ತೀರಾ, ಆದ್ರೆ ಅವ್ರ ವಿರುದ್ಧ ತನಿಖೆನೇ ಆಗ್ತಾ ಇಲ್ಲ. ಈಗ ತಮ್ಮ ಪ್ರಭಾವ ವರ್ಕ್ ಆಗ್ತಾ ಇಲ್ಲ.
ಸರ್. ಈಗ ಕದ್ದು ಮುಚ್ಚಿ ಮಾತಾಡೋದು ಬೇಡ. ಇವತ್ತು ಅಲ್ಲಿ ಪೆಂಡಾಲ್ ಹಾಕಿದ್ರು, ಅಲ್ಲಿ ಕ್ಯಾಂಡಿಡೇಟ್ಸ್ದು ಒಂದು ಫ್ಲೆಕ್ಸ್ ಹಾಕಿದ್ರು, ಆ ಕಡೆ ಪೆಂಡಾಲಲ್ಲೂ ಹಾಕಿದ್ರು, ಈ ಕಡೆ ಲೆಫ್ಟಲ್ಲೂ ಹಾಕಿದ್ರು. ಆ ಕ್ಯಾಂಡಿಡೇಟ್ಸ್ ಲಿಸ್ಟನ್ನ ನಿಮಗೆ ನಿಮಗೆಲ್ಲ ನಿಮ್ಮ ಹತ್ರನೂ ಮಾಹಿತಿ ಇರುತ್ತೆ, ನನ್ನ ಹತ್ರನೂ ಮಾಹಿತಿ ಇದೆ. ಅದರಲ್ಲಿ ಗೋವಿಂದಗೌಡರ ಹೆಸರು ಇತ್ತು. ಉಳಿದಂಥ ಎಲ್ಲ ಕ್ಯಾಂಡಿಡೇಟ್ಸು ಕೂಡ ಅಲ್ಲಿ ಜೆ ಡಿ ಎಸ್ ಕ್ಯಾಂಡಿಡೇಟ್ಸ್ ಇದ್ದಿದ್ದು. ಚಿಂತಾಮಣಿಯ ಚಂದ್ರಾರೆಡ್ಡಿ, ಆಮೇಲೆ ಬಂಗ ಇದು ಯಾವುದು ಇದು ನಮ್ಮ ಮುಳುಬಾಗಲ್ ಕ್ಯಾಂಡಿಡೇಟು, ಆಮೇಲೆ ಗೋವಿಂದಗೌಡ, ಈ ಥರ ಎಲ್ಲ ಕ್ಯಾಂಡಿಡೇಟ್ಸ್ ಇದ್ರು. ಜನತಾದಳದವ್ರ ಜೊತೆಗೆ ಅವ್ರ ಬ್ಯಾನರ್ ಇತ್ತು. ಅದಕ್ಕೆ ನೀವು ಕೇಳಬೇಕು ಅವ್ರು ಯಾವ ಪಾರ್ಟಿ ಅಂತ.
ಅಲ್ಲ ಸರ್, ಪಾರ್ಟಿ ಇಲ್ಲ ಅಂತ ನೀವು ಹೇಳ್ತೀರಾ, ಬಟ್ ಅವ್ರು ನಿಮಗಿಂತ ಈಗ ತನಿಖೆನಲ್ಲಿ ಅವರು ತನಿಖೆನೇ ಆಗ್ತಾ ಇಲ್ಲ ಅವ್ರ ವಿರುದ್ಧ. ನಿಮ್ ಸರ್ಕಾರ ಇದೆ, ನಿಮ್
ಅಲ್ಲ, ನಮ್ಮ ಸರ್ಕಾರ ಇರಲಿ, ಯಾರ ಸರ್ಕಾರ ಇರಲಿ, ತನಿಖಾ ಸಂಸ್ಥೆ ಅದು ಸ್ವಾತಂತ್ರ್ಯ ಸಂಸ್ಥೆ, ಅದು ಅಟಾನಮಸ್ ಬಾಡಿ.
ಸಾರ್ವಜನಿಕವಾಗಿ ಚರ್ಚೆ ಆಗ್ತಾ ಇರೋದು ಕಾಂಗ್ರೆಸ್ ಅಲ್ಲಿ ಓಲ್ಡ್ ಇದೆ ಬ್ಯಾಲಳ್ಳಿ ಗೋವಿಂದಗೌಡರಿಗೆ ಅಂತ ಚರ್ಚೆ.
ಅಲ್ಲಲ್ಲ, ಹೇಳೋದು ದಯಮಾಡಿ ಕೇಳಿ. ಅಲ್ಲಲ್ಲ, ಹೇಳೋದು ಕೇಳಿ. ಒಂದು ತನಿಖಾ ಸಂಸ್ಥೆ ಅದು ಸ್ವತಂತ್ರವಾಗಿ ಕೆಲಸ ನಿರ್ವಹಿಸ್ತದೆ. ಈಗ ಅದರಲ್ಲಿ ಸರ್ ಅವ್ರು ಯಾವುದೇ ಪಕ್ಷದವರಿರಲಿ, ಯಾರಾದರೂ ದೂರು ಕೊಟ್ಟಾಗ ತಳಗವಾರ ಪ್ರತಾಪ್ ಅಂತೇಳಿ, ಚಿಂತಾಮಣಿ ತಾಲೂಕು ತಳಗವಾರ ಪ್ರತಾಪ್ ಅಂತೇಳಿ ಬಿ ಜೆ ಪಿ ಮುಖಂಡರು, ಅವ್ರ ದೂರಿನ ಮೇಲೆ ಎಫ್ ಐ ಆರ್ ಆಗಿ ಬಂದಿರೋಂಥದ್ದು. ಬ್ಯಾಲಳ್ಳಿ ಗೋವಿಂದಗೌಡರು ಕಾಂಗ್ರೆಸ್ ಅಲ್ಲ ಅಂತೇಳಿ ನನ್ನೆ ಮೊನ್ನೆ ನಾನು ಓಂಕಾರ ಮೂರ್ತಿಯವ್ರು ಕೇಳಿದಾಗ ಹೇಳಿದ್ದೆ, ಅವ್ರ ಪತ್ರಿಕೆಗಳಲ್ಲಿ ಬಹಳ ಸ್ಪಷ್ಟವಾಗಿ ಬಂದಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವರನ್ನು ಕಾಂಗ್ರೆಸ್ಸಿಗೆ ಸೇರಿಸ್ಕೊಂಡಿದ್ದು ನಿಜ. ಅವತ್ತು ನಾನು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿದ್ದೆ. ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷ ಚುನಾವಣೆ ದಿವಸ ಇದೇ ಬ್ಯಾಟಣ್ಣವರು ಅದಕ್ಕೆ ಸಾಕ್ಷಿ, ಅವರ ಮುಖಂಡತ್ವದಲ್ಲೇ ಅವರನ್ನು ಸೇರಿಸ್ಕೊಂಡಿದ್ದ ಅವತ್ತು. ಅದಾದಮೇಲೆ ಇಲ್ಲಿವರೆಗೂ ಕೂಡ ಅವ್ರು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸ್ಕೊಂಡಿದ್ದಾದ್ಮೇಲೆ ಡಿ ಸಿ ಸಿ ಬ್ಯಾಂಕ್ ಪಕ್ಕದಲ್ಲೇ ಕಾಂಗ್ರೆಸ್ ಆಫೀಸ್ ಇದೆ. ಸುಮಾರು ಹತ್ತು ವರ್ಷಗಳಿಂದ ನೂರಾರು ಸಭೆಗಳಾಗಿದ್ದಾವೆ, ನೂರಾರು ಸಭೆಗಳಾಗಿದ್ದಾವೆ, ಜಿಲ್ಲಾ ಮಟ್ಟದ ಸಭೆಗಳಾಗಿದ್ದಾವೆ, ರಾಜ್ಯ ಮಟ್ಟದ ನಾಯಕರುಗಳು ಬಂದಿದ್ದಾರೆ, ಮತ್ತೆ ಕೇಂದ್ರದ ನಾಯಕರು ಕೂಡ ಕಾಂಗ್ರೆಸ್ ಆಫೀಸ್ ಬಂದೋಗಿದ್ದಾರೆ. ಒಂದೇ ಒಂದು ದಿವಸ ಕಾಂಗ್ರೆಸ್ ಆಫೀಸ್ ಬಂದಿಲ್ಲ, ಒಂದು ದಿವಸ ಕಾಂಗ್ರೆಸ್ ಆಫೀಸ್ ಬಂದಿಲ್ಲ. ಅವರು ಸದಸ್ಯತ್ವವನ್ನು ತೆಗೆದುಕೊಂಡಿರಲಿಲ್ಲ, ಸದಸ್ಯತ್ವವನ್ನು ತೆಗೆದುಕೊಂಡಿಲ್ಲ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಾವು ಎಂ ಎಲ್ ಸಿ ಚುನಾವಣೆಗೆ ನಿಂತಾಗ ಅವರು ನಾನಿಬ್ಬರು ಆಕಾಂಕ್ಷಿಗಳಾಗಿದ್ವಿ. ಅವತ್ತು ಆ ಸ ಅರ್ಜಿ ಹಾಕಬೇಕಾದ್ರೆ ಕಾಂಗ್ರೆಸ್ನ ಮೆಂಬರ್ಶಿಪ್ ಇರಬೇಕಿತ್ತು. ಅವತ್ತು ಅವ್ರಿಗೆ ಇದೇ ವೆಂಕಟಪತಿ ಅವ್ರನ್ನ ಕರ್ಕೊಂಡು ಒಂದು ಬುಕ್ ತರಿಸ್ಕೊಂಡು, ಏನು ಮೆಂಬರ್ಶಿಪ್ ಬುಕ್ ತರಿಸ್ಕೊಂಡು ಅವತ್ತು ಸದಸ್ಯತ್ವ ಕೊಟ್ವಿ. ಅದಾದ್ಮೇಲೆ ಆದ್ರೂ ಕೂಡ ಅವರು ಕಾಂಗ್ರೆಸ್ನ ಸದಸ್ಯತ್ವ ಆದ್ಮೇಲೆ ಕೂಡ ಕಾಂಗ್ರೆಸ್ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಿಲ್ಲ. ಇನ್ನು ಉಳಿದಾಗ ನೀವು ಹೇಳ್ಬೇಕು ಏನಾರು ಇದ್ರೆ.
ನಾವು ಸದಸ್ಯತ್ವ ಕೊಟ್ಟಿದ್ರಲ್ಲ ಸರ್,
ಸಿದ್ದರಾಮಯ್ಯ ಕಾರ್ಯಕ್ರಮದಲ್ಲಿ ವೇದಿಕೆ ಹಂಚ್ಕೊಂಡಿದ್ರಲ್ಲ ಸರ್,
ಎಲ್ಲಿ?
ಸರ್
ಸಿದ್ದರಾಮಯ್ಯವ್ರ ಕಾರ್ಯಕ್ರಮದಲ್ಲಿ ವೇದಿಕೆ
ಇಲ್ಲ ಇಲ್ಲ, ಸಿದ್ದರಾಮಯ್ಯ ಸಾಹೇಬರು ಸಿದ್ದರಾಮಯ್ಯ ಸಾಹೇಬರು ಎಲ್ಲಿ?
ಅಲ್ಲ ಸದಸ್ಯತ್ವ ಕೊಟ್ಟಿದ್ರಲ್ಲ ಸರ್, ಸದಸ್ಯತ್ವ ಕೊಟ್ಟ ಮೇಲೆ ಸದಸ್ಯತ್ವ
ಅಲ್ಲಲ್ಲ,
ವೇಮಗಲ್
ರದ್ದು ಯಾವಾಗ ಆಯ್ತು
ಸಿದ್ದರಾಮಯ್ಯ ಸಿದ್ದರಾಮಯ್ಯ ಸಾಹೇಬ್ರು ಹೇಳ್ತೀನಿ ಕೇಳಿ.
ವೇಮಗಲ್.
ಸಿದ್ದರಾಮಯ್ಯ ಸಾಹೇಬರು ಕೋಲಾರದಲ್ಲಿ ಸ್ಪರ್ಧೆ ಮಾಡಬೇಕು ಅಂತ ಸುಮಾರು ಐದಾರು ಬಾರಿ ಕೋಲಾರಕ್ಕೆ ಬಂದಿದ್ರು. ಎಲ್ಲಿ ಕೂಡ ಕಾಂಗ್ರೆಸ್ನ ಸಭೆಗಳಲ್ಲಿ ಬಂದು ಅವರು ವೇದಿಕೆ ಹಂಚ್ಕೊಳ್ಳಿಲ್ಲ. ಇದೇ ಆರಾಧ್ಯ ಗ್ರ್ಯಾಂಡಲ್ಲಿ ಸಭೆ ಆಯಿತು, ಅದಾದ್ಮೇಲೆ ಜೂನಿಯರ್ ಕಾಲೇಜ್ ಪಕ್ಕದಲ್ಲಿ ಗ್ರೌಂಡಲ್ಲಿ ಒಂದು ಸಭೆ ಆಯಿತು, ಅದಾದ್ಮೇಲೆ ವೇಮ್ಗಲ್ನಲ್ಲಿ ಮಹಿಳಾ ಸಮಾವೇಶ ಆಯಿತು. ಮಹಿಳಾ ಸಮಾವೇಶದಲ್ಲಿ ಕೂಡ ಅವ್ರು ವೇದಿಕೆ ಮೇಲೆ ಬರಲಿಲ್ಲ. ಎಲ್ಲೋ ಮಹಿಳೆಯರಲ್ಲಿ ಎಲ್ಲೋ ಕೊನೆಯಲ್ಲಿದ್ದರು. ನಾನೇನೆ ಅವ್ರನ್ನ ಪದೇ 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 ಕೂಡ ಆಹ್ವಾನಿಸಿದ್ದೆ, ಅವ್ರು ವೇದಿಕೆಗೆ ಬರಲಿಲ್ಲ.
ಸರ್, ನಿಮ್ಮ ಚುನಾವಣೆ ನಿಮ್ಮ ಚುನಾವಣೆ ಜೊತೆಗಿದ್ರಲ್ಲ ಸರ್, ನಿಮ್ಮ ಚುನಾವಣೆಯಲ್ಲಿ ಜೊತೆಗಿದ್ರು ನಿಮ್ಮ ಜೊತೆಗೆ ಮಾಡಿದ್ರೆ ಇಲ್ಲ ಸರ್ ನಿಮ್ಮ
ಸರ್?
ಈಗ ಆಗಿ ಮೂರು ವರ್ಷ ನಾಲ್ಕು ತಿಂಗಳಾಗಿದೆ. ಈಗ ಆ ದಿನ ಬೇಡ, ಈ ಡಿ ಸಿ ಸಿ ಬ್ಯಾಂಕ್ ಕೇಳಪ್ಪ.
ಸರ್ ಸರ್ ಅಂದ್ರೆ ಈಗ ನೀವೇ ಹೇಳಿ, ಎರಡ್ ಸಾವಿರದ ಹದಿನೆಂಟರಲ್ಲಿ ಅವ್ರು ಸದಸ್ಯತ್ವ ಕೊಟ್ಟಿದ್ರಿ ಅಂತ
ಅಲ್ಲ.
ಹದಿನೆಂಟರಲ್ಲಿ ಇಪ್ಪತ್ತರಲ್ಲಿ.
ಆಕಾಂಕ್ಷೆ ಆಕಾಂಕ್ಷೆ ಆಗಿದ್ದಾಗ, ಅದಾದ್ಮೇಲೆ ಅವ್ರು.
ಇವಾಗ ನಮ್ಮ ಶಾಸಕರು ಹೇಳ್ತಾ ಇದ್ದಾರೆ, ಇಲ್ಲ ಅವ್ರು ಯಾವ ಪಾರ್ಟಿ ಅಂತ ನಮ್ಗೆ ಗೊತ್ತಿಲ್ಲ ಅಂತ.
ಅಲ್ಲಲ್ಲ, ಅದೇನೆ ಈಗ ನಿಮಗೆ ನಾನು ಹೇಳೋದು ಕೇಳಿ, ಅಲ್ಲಲ್ಲ ಹೇಳೋದು ಕೇಳಿ, ನಾವು ಸದಸ್ಯತ್ವ ರದ್ದು ಮಾಡಬೇಕು ಅಂತ ನಾ ಯಾರು ಕೂಡ ದೂರು ಕೂಡ ಅಗತ್ಯ ಇಲ್ಲ, ಅರ್ಥ ಆಯ್ತಾ?
ಯಾವಾಗ ಅವ್ರ ಸದಸ್ಯತ್ವ ರದ್ದಾಯ್ತು? ಸದಸ್ಯತ್ವ ರದ್ದು ಯಾವಾಗ ಆಯ್ತು? ಮಾಡಿದೀರಾ
ಅವ್ರಿಗೆ ಸದಸ್ಯತ್ವ ಕೊಟ್ಟಿದ್ದಾದ್ಮೇಲೆ ಅವರು ಕರ್ತವ್ಯ ಅದು, ಕಾಂಗ್ರೆಸ್ನ ಸಕ್ರಿಯ ಸದಸ್ಯರಾದ್ಮೇಲೆ ಕಾಂಗ್ರೆಸ್ನ ಸಕ್ರಿಯವಾಗಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕು. ಅವ್ರು ಭಾಗವಹಿಸಿಲ್ಲ,
ಬೇರೆ ಯಾವ್ದಾದ್ರು ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದಾರೆ?
ರದ್ದಾಗೋದಕ್ಕೆ?
ಬೇರೆ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ, ನೀವು ಹೇಳ್ಬೇಕು.
ಅಲ್ಲಲ್ಲ, ಇವಾಗ ಅವ್ರ ಪಕ್ಷದಲ್ಲಿ ಇಲ್ಲ ಅನ್ನೋದಕ್ಕೆ ನೀವು ರದ್ದು ಮಾಡಿದ್ದೀರ ಏನಾದ್ರು ಇದೆಯಾ?
ಇಂಟರ್ನೆಟ್ ಇಲ್ಲ, ಇಂಟರ್ನೆಟ್.
ಅಥವಾ ರದ್ದು ಮಾಡೋದಕ್ಕೆ ಆಟೋಮೆಟಿಕ್ ಆಗಿ ಆಗೋ ತರದ್ ಏನಾದ್ರು ವ್ಯವಸ್ಥೆ ಇದೆಯಾ ನಿಮ್ಮಲ್ಲಿ?
ಇಲ್ಲ ನೋಡಿ ಸರ್, ಈಗ ಒಬ್ಬ ವ್ಯಕ್ತಿಯ ಬಗ್ಗೆ ನೀವು ಅಷ್ಟೆಲ್ಲ ಪದೇ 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 ಕೇಳೋ ಅಗತ್ಯ ಇಲ್ಲ. ಹೇಳದ್ ಕೇಳಿ ದಯಮಾಡಿ, ಇಲ್ಲಿ ಕೇಳದ್ ಕೇಳಿ.
ನಮ್ ಕ್ಲಾರಿಟಿ ಬೇಕು ಸರ್, ನಮ್ ಕ್ಲಾರಿಟಿ ಬೇಕು ಸರ್.
ಎರಡ್ ಸಾವಿರದ ಇಪ್ಪತ್ತರಲ್ಲಿ ಎಮ್ ಎಲ್ ಸಿ ಚುನಾವಣೆ ಆಯಿತು, ಇಪ್ಪತ್ತ್ಮೂರರಲ್ಲಿ ಅಸೆಂಬ್ಲಿ ಚುನಾವಣೆ ಆಯಿತು, ಇಪ್ಪತ್ನಾಲ್ಕರಲ್ಲಿ ಪಾರ್ಲಿಮೆಂಟ್ ಚುನಾವಣೆ ಆಯಿತು. ಯಾವ ಚುನಾವಣೆಗಳಲ್ಲೂ ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸ ಮಾಡಿಲ್ಲ, ಎಕ್ಸೆಪ್ಟ್ ಕೆ ಜಿ ಎಫ್ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸ ಮಾಡಿದ್ಬಿಟ್ರೆ ಉಳಿಕೆ ಯಾವ ಚುನಾವಣೆಯಲ್ಲಿ ಯಾವ ಕ್ಷೇತ್ರದಲ್ಲೂ ಕಾಂಗ್ರೆಸ್ ಪಕ್ಷದ ಪರವಾಗಿ ಅವ್ರು ಕೆಲಸ ಮಾಡಿಲ್ಲ. ಅವರ ನೇರವಾಗಿ ಜನತಾದಳದ ಪರವಾಗಿ ಕೆಲಸ ಮಾಡಿದ್ರು.
ಸಾಕಲ್ಲ ಸರ್, ಫೇಸಪ್ಪಲ್ಲಿದ್ದಾರೆ ಬಿಸಿ
ರಮೇಶ್ ಕುಮಾರಿಗೆ ಓಟ್ ಹಾಕಿದೀವಿ ನಾನು ಅಂತ ಹೇಳಿದ್ರು.
ಶ್ರೀನಿವಾಸಪುರದಲ್ಲೂ ಅದೇ ಮಾಡಿದಾರೆ ಸರ್.
ಅಲ್ಲ, ನಾನು ಈ ಅಗತ್ಯ ಈಗ ದಯವಿಟ್ಟು ಅರ್ಥ
ಸರ್, ನಮ್ಗೆ ಕ್ಲಾರಿಟಿ ಏನಂದ್ರೆ ಅವ್ರ ಸದಸ್ಯತ್ವ ರದ್ದಾಗಿದ್ಯಾ ಅಷ್ಟೇ ನಮ್ಗೆ ಬೇಕಾಗಿರೋದು.
ಸರ್, ಶ್ರೀನಿವಾಸಪುರದಲ್ಲಿ ಮೊನ್ನೆ ಎಲೆಕ್ಷನ್ ಅಲ್ಲೂ ಜೆ ಡಿ ಎಸ್ ಮಾಡಿದ್ದಾರೆ.
ಕೆಲಸ ಮಾಡಿಲ್ಲ ಅನ್ನೋದು.
ನೋಡ್ರಿ, ಅವ್ರು ಎಲ್ಲೂ ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸ ಮಾಡಿಲ್ಲ ಅಂತ ಹೇಳಿದ್ಮೇಲೆ ಪದೇ ನೀವು ಸ್ಪೆಸಿಫಿಕ್ ಆಗಿ ಶ್ರೀನಿವಾಸ ಕೇಳ್ತೀರಿ.
ಪರ್ಟಿಕ್ಯುಲರ್ ಆಗಿ ಶ್ರೀನಿವಾಸಪುರದ ಹೇಳ್ತಾರೆ ಸರ್, ನಾವು ಮಾಡಿದೀವಿ, ಕಳೆದ ಎಲೆಕ್ಷನ್ ಅಲ್ಲೂ ಮಾಡಿದೀವಿ ಅಂತ.
ಇಲ್ಲಿ ಇಲ್ಲಿ ಒಂದೇ ಇಲ್ಲಿ ಇಲ್ಲಿ ಒಂದು ನಿಮಿಷ ಒಂದು ನಿಮಿಷ ಕೇಳಿ ದಯವಿಟ್ಟು, ಎಲ್ಲ ಒಂದು ಸೈಲೆಂಟ್ ಇರಪ್ಪ ಸ್ವಲ್ಪ. ಹಿಂಗೆ ಕೇಳಿಸ್ಕೊಂಡು ಈಗ.
ಅಲ್ಲ, ಅಲ್ಲಿ ಮೈಕ್ ಹತ್ರ.
ಕಾಂಗ್ರೆಸ್ಗೆ ಮಾಡೋಣ ಅಂತ ಹೇಳೋದಕ್ಕೆ ತಮ್ಕ ವೆಂಕಟೇಶ್ ಹತ್ರ ಹೋಗಿದ್ರೆ ಕಾಂಗ್ರೆಸ್ಗೆ ಮಾಡೋಣ ಅನ್ಕೊಂಡು
ಯಾರಣ್ಣ ಹೇಳದ್ ನಿನ್ ಕಾಣವ ನೀನ್ ಹೇಳು ನೀನು.
ನಮ್ಮ ನಮ್ ದಯಾನಂದ್ ಹೇಳ್ದಂತೆ ಎಲ್ಲ ಕಾಂಗ್ರೆಸ್ಗೆ ಮಾಡಪ್ಪ ಅಂತ ಹೇಳಿ.
ಹಾ, ಅಣ್ಣ ಕೇಳ್ದೆ, ನಾನು ಕೇಳ್ದೆ ನಿನ್ ಬಗ್ಗೆನೂ ಮಾತಾಡ್ದೆ.
ಅಲ್ಲ ರೀ, ನಮ್ಮ ಹತ್ರ ಏನಕ್ಕೆ ಬರ್ತೀರಿ ನೀವು? ನಮ್ ಕತ್ಕೊಯ್ದವ್ರ ಜೊತೆ ನೀವು ಹೋಗ್ತೀರ, ನಮ್ಮ ಹತ್ರ ಏನಕ್ಕೆ ಬರ್ತೀರಿ ನೀವು?
ನೀನು ಅನ್ಯತಾ ಭಾವಿಸ್ಬೇಡ. ನಾನು ದಯಾನಂದ ನಿನ್ಗೆ ಏನೇನ್ ಮಾತಾಡಿದ್ದೀನೋ ಅರ್ಥ ಮಾಡ್ಕೊ ನೀನು, ನಿನ್ನ ಭಾವಕರಾಗ್ಬೇಡ.
ಅಲ್ಲ, ಒಂದ್ ನಿಮಿಷ
ನಾನೇನ್ ಹೇಳೋಣ.
ನಿಮ್ ಕಷ್ಟ ನಾವಾಗಿದ್ರೆ ನಮ್ ಜೊತೆ ಗಟ್ಟಿಯಾಗಿ ಇರ್ತೀರಿ, ನಮ್ ನಮ್ ಕತ್ಕೊಯ್ದವ್ರ ವಿರುದ್ಧವಾಗಿರ್ತೀರಿ. ಇಲ್ಲಪ್ಪ ನಾವ್ ಹಂಗೆ ಅನ್ನೋದಿದ್ರೆ ಹೋಗ್ರಿ ಅಷ್ಟೇ.
ಅಣ್ಣ, ಈಗ ನಾನು ನಿನ್ಗೇನು ನಾನು ಸಮಾಧಾನದ ಒಂದು ವಿಚಾರ ಹೇಳ್ತೀನಿ. ನಾನು ನಿನ್ನ ಕಾದು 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 ನಾನು ನಾನು ನಿನ್ಗೇನು ಮೋಸನೂ ಮಾಡಿಲ್ಲ, ಮೋಸ ಮಾಡಕ್ ಹೋಗೋದಿಲ್ಲ. ನಾನು ಇವತ್ತು ದಯಾನಂದ ಅಣ್ಣಗೂ ಮಾತಾಡಿದ್ನಿ, ಅಣ್ಣ ನಾವೆಲ್ಲ ಒಟ್ಟಾಗಿ ಯಜಮಾನ್ ಜೊತೆಗೆ ಇರೋಣ, ಕೆಲಸ ಮಾಡೋಣ ಅಂತೇಳಿ. ಆಮೇಲೆ ಆಯಪ್ಪನು ಬೇರೆ ಬೇರೆ ಆಯಾಮಗಳು ಹೇಳಿದ್ನು, ನಾನು ನಿನ್ ಬಗ್ಗೆ
ನಾವು ನಾನು ಬೇಕಾದ್ರೆ ನೇಣು ಹಾಕೊಂಡ್ಬಿಡ್ತೀನಿ ಕೋಲಾರ ಸಿಕ್ಕಿದಾಗ. ಕೊತ್ತೂರು ಕೊತ್ತೂರು ಹತ್ರ ಓಟ್ ಕೇಳೋದಿಲ್ಲ. ಯಾಕಂದ್ರೆ ನಮ್ಮನ್ನ ಎಂ ಎಲ್ ಸಿ ಎಲೆಕ್ಷನ್ ತೊಂದರೆ ಕೊಟ್ಟು ಮೋಸ ಮಾಡಿದ್ದ ಅವನೇ, ನಡಿಬೇಕು ಇವತ್ತು ನಡೆದಿರೋದು ಅವನೇ.
ಅವ್ರ ಹಿಂದೆ ಇದ್ರು ಕೆಟ್ಟ ಅಂತವ್ರ ಜೊತೆ ನೀವು ಹೋಗ್ತೀವಿ ಅನ್ನಂಗಿದ್ರೆ ನಾವೇನ್ ಮಾಡಕ್ಕಾಗ್ತದೆ?
ಅಣ್ಣ, ಇವೆಲ್ಲ ನಮಗೆ ಇವೆಲ್ಲ ನಮಗ ಗೊತ್ತೇ ಇಲ್ಲ. ಇರೋ ಮಾತು.
ನೋಡಪ್ಪ, ನಾನ್ ಹೇಳೋದ್ ಕೇಳಿ, ನೀವ್ ಹೋಗೋಗಿದ್ರೆ ಹೋಗ್ರಿ, ನಮ್ದೇನ್ ಅಭ್ಯಂತರ ಏನಿಲ್ಲ,
ಹ್ಮ್ ನಾನ್ ಬೆಳಗ್ಗೆ ನಿಂಗೆ ಸಿಗ್ತೀನಿ ಅಣ್ಣ ಹಂಗಾದ್ರೆ.
ನಮ್ದೇನ್ ಅಭ್ಯಂತರ ಏನಿಲ್ಲ. ಅಲ್ಲ, ಸಿಗೋದಲ್ಲಪ್ಪ, ಹೋಗೋಗಿದ್ರೆ ನಮ್ಗೇನ್ ಸಿಗೋದೇ ಬೇಡ, ನೀನ್ ಅವ್ರ ಜೊತೆ ಹೋಗಿದ್ರು.
ಅಯ್ಯ, ನೀನ್ ಬೆಳಗ್ಗೆ ಸಿಕ್ಕಿ ಮಾತಾಡೋರ್ತೀನಿ ಬಿಡು. ನಾನು ಹೋಗಂಗಿದ್ರೆ ಹೋಗ್ತೀನಿ, ಇಲ್ಲ ಇರ್ತೀನಿ. ನಿನ್ಗೆ ಯಾಕೆ ನಿಂಗೆ ಹೋದೆ? ಒಳ್ಳೆ ನೀನು.
ಯಾರ ಜೊತೆ ಸರ್ ಸಂವಾದ ಇದು?
ನೋಡಿ, ಇದು ನಮ್ಮ ನಗರಸಭೆ ಮಾಜಿ ಅಧ್ಯಕ್ಷರು ಅಫ್ರೋಜ್ ಜೊತೆ ನಡೆದಂಥ ಕಾನ್ವರ್ಸೇಷನ್. ಅಸೆಂಬ್ಲಿ ಚುನಾವಣೆಯಾಗಿ ಎರಡು ವರ್ಷ ಕಳೆದಿದೆ. ಯಾವತ್ತೂ ಕೂಡ ಇಷ್ಟೆಲ್ಲ ದಾಖಲೆ ಇದ್ರೂ ಕೂಡ ಅವ್ರ ಬಗ್ಗೆ ನಾವೆಲ್ಲಿ ಆರೋಪ ಮಾಡಿದ್ದಾಗಲಿ ಅಥವಾ ಅವ್ರ ಮೇಲೆ ಪಕ್ಷದಲ್ಲಿ ದೂರು ಕೊಟ್ಟಿದ್ದಾಗಲಿ ಬಿಟ್ಬಿಟ್ವಿ, ನಾವು ನೆಗ್ಲೆಕ್ಟ್ ಮಾಡಿಬಿಟ್ವಿ. ಜನ ನಮಗೆ ಗೌರವಿಸಿದ್ದಾರೆ, ಜನ ತೀರ್ಪು ಕೊಟ್ಟಿದ್ದಾರೆ ನಮ್ಮ ಪರವಾಗಿ. ಈ ಥರ ವಿಚಾರಗಳನ್ನು ನಾವು ನೆಗ್ಲೆಕ್ಟ್ ಮಾಡ್ಕೊಂಡು ಹೋಗೋಣ ಅಂತ ಬಿಟ್ವಿ. ನೀವು ಪದೇ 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 ಕೇಳ್ತಿದ್ರೆ ನಾವು ಇನ್ನೇನು ಹೇಳ್ಬೇಕು ಹೇಳಿ? ಅಲ್ಲ, ಕೋಲಾರದಲ್ಲಿ P L D bank election ಆಯಿತು, ಜೆ ಡಿ ಎಸ್ ಜೊತೆಗೆ ಮಾಡಿದ್ರು. ಕೋಲಾರದಲ್ಲಿ T A P C M S election ಆಯಿತು, ಜೆ ಡಿ ಎಸ್ನವ್ರ ಜೊತೆಗೆ ಮಾಡಿದ್ರು. ಬಹಿರಂಗವಾಗಿ ಜೆ ಡಿ ಎಸ್ ಜೊತೆಗೆ ಗುರುತಿಸ್ಕೊಂಡಿದ್ದಾರೆ.
ಇವಾಗ ಏನಾದ್ರು ಪಕ್ಷಕ್ಕೆ ದೂರು ಕೊಡ್ತೀರಾ ಸರ್?
ಇಲ್ಲ, ಕೊಡೋದಿಲ್ಲ,
ಕೊಡ್ಲೇಬೇಕಲ್ಲ ಸರ್?
ಅಗತ್ಯ ಇಲ್ಲ ಬಿಡಿ. ಅವ್ರು ನಮ್ಮ ಪಕ್ಷದಲ್ಲೇ ಇಲ್ಲ ಅಂತ ನಾವು ತೀರ್ಮಾನ ಅಲ್ಲ, ನಮ್ಮ ಪಕ್ಷದಲ್ಲೇ ಇಲ್ಲ ಅಂತ ನಮ್ಮ ತೀರ್ಮಾನ ಅಂತ ನಾವು ಹೇಳ್ತಿದೀವಲ್ಲ.
ಅಲ್ಲ, ಪಕ್ಷದಿಂದ ಅವ್ರು ಉಚ್ಚಾಟನೆ ಮಾಡ್ಬೇಕಾಗಿತ್ತು.
ಈಗ ಅವ್ರ ಜೊತೆ ನಿಮ್ ಪಕ್ಷದವ್ರು ಹೋದ್ರೆ ಸರ್?
ಈಗ ಎಲ್ಲದಕ್ಕೂ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ವ್ಯವಸ್ಥೆ ಇದೆ. ನಮ್ಮಲ್ಲಿ ಹೈಕಮಾಂಡ್ ಅಂತ ಇರ್ತದೆ. ರಾಜ್ಯದ ಮಟ್ಟಿಗೆ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು, ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಹೈಕಮಾಂಡು. ಈ ಕೋಲಾರ ಚಿಕ್ಕಬಳ್ಳಾಪುರ ಡಿ ಸಿ ಸಿ ಬ್ಯಾಂಕಿಗೆ ಸಂಬಂಧಪಟ್ಟಂಗೆ ಅವರು ಎಲ್ಲ ಮಾಹಿತಿಗಳನ್ನು ಕಾಲ ಕಾಲಕ್ಕೆ ನಮ್ಮಿಬ್ಬರು ಎರಡೂ ಜಿಲ್ಲಾ ಮಂತ್ರಿಗಳಿಂದ ವರದಿ ತೆಗೆದುಕೊಂಡಿರ್ತಾರೆ. ನಮ್ಮ ಎರಡೂ ಜಿಲ್ಲೆಯ ಜಿಲ್ಲಾ ಮಂತ್ರಿಗಳ ಜೊತೆಗೆ ಹಿರಿಯ ನಾಯಕರು ರಮೇಶ್ ಕುಮಾರ್ ಅವರಿದ್ದಾರೆ, ನಜೀರ್ ಅಹಮದ್ ಇದ್ದಾರೆ, ಎಲ್ಲ ಶಾಸಕರಿದ್ದಾರೆ, ಮಾಜಿ ಶಾಸಕರಿದ್ದಾರೆ. ಅವರೆಲ್ಲ ಕೂತು ಚರ್ಚೆ ಮಾಡಿ ತೀರ್ಮಾನ ಮಾಡ್ತಾರೆ.